Hi hello friends, welcome back to my channel. ನಿನ್ನೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ ತುಂಬಾ thanks all ಸಬ್ಸ್ಕ್ರೈಬರ್ಸ್ಗೂ ಕೂಡ. ಹಾಗೆ ಇನ್ನೂ ಕೂಡ ತುಂಬ ಜನ, ಅರ್ಧಕ್ಕಿಂತ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನಾವು ಯೂಟ್ಯೂಬಲ್ಲಿ ಮುಂದುವರಿಬೇಕು ಅಂದರೆ 1000 ಸಬ್ಸ್ಕ್ರೈಬರ್ ನಮಗೆ ತುಂಬಾ ಅಗತ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 600 ಸಬ್ಸ್ಕ್ರೈಬರ್ ಹತ್ರ ಮಾಡಿರೋರಿಗೆ 400 ಸಬ್ಸ್ಕ್ರೈಬರ್ ಏನು ದೊಡ್ಡದಲ್ಲ ಅನ್ಕೋತೀನಿ. ಇವತ್ತಿನ ಎಪಿಸೋಡ್ಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀರಾ ಅಲ್ವಾ? ಕಥೆನ ಶುರು ಮಾಡೋಣ. ಮೀರಾ ಕಲ್ಯಾಣ ಭಾಗ 52. ನೋಡ್ ಹೆಂಡತಿ, ನಿನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಅದನ್ನೆಲ್ಲ ಬಿಟ್ಬಿಡಬೇಕು ಅಂತ ಹೇಳೋದು, ಹಾಗೆ ನನ್ನ ನೀನು ಬದಲಾಯಿಸಬೇಕು ಅಂತ ಪ್ರಯತ್ನ ಮಾಡೋದಾಗಲಿ, ಇಂತಹದ್ದನ್ನೆಲ್ಲ ನನಗೆ ನೀನು ಮಾಡೋದು ಸ್ವಲ್ಪ ಕೂಡ ಇಡ್ಸೋದಿಲ್ಲ ಎಂದು ಮುಂದೆ ಮಾತನಾಡಲು ಹೋದವನ ಎದೆಗೆ ಮುಖ ಒದಗಿಸಿದ ಮೀರಾ, ಗಂಡ, ನೀವು ನನಗೋಸ್ಕರ ಬದಲಾಗೋದು ನನಗೆ ಸ್ವಲ್ಪವೂ ಕೂಡ ಇಷ್ಟ ಇಲ್ಲ. ನೀವು ಈಗ ಹೇಗಿದ್ದೀರೋ ಹಾಗೆ ನನಗೆ ನೀವು ಇಷ್ಟ ಆಗ್ತೀರಾ ಎಂದವಳು ಅವನ ಎದೆಯ ಮೇಲೆ ತುಟಿಯೊತ್ತಿದಳು. ಅವಳ ಮಾತುಗಳನ್ನು ಕೇಳ್ತಾ ಇದ್ದ ಏಜೆ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅವಳ ನೆತ್ತಿಯ ಮೇಲೆ ಮುತ್ತನಿಟ್ಟು ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡವನು ಹಾಗೆ ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ತನ್ನ ಶರ್ಟ್ ಕಳಚಿ ಅವಳ ಪಕ್ಕದಲ್ಲಿ ಉರುಳಿದನು. ಅವಳನ್ನು ತನ್ನ ತೋಳುಗಳಲ್ಲಿ ತಬ್ಬಿಕೊಂಡು ಅವಳ ತಲೆಯನ್ನು ತಟ್ಟಲು ಹಾಗೆಯೇ ನಿದ್ದೆಗೆ ಜಾರಿದನು ಏಜೆ. ಬೆಳಿಗ್ಗೆ ಅವನಿಗಿಂತ ಮೊದಲೇ ಎಚ್ಚರಗೊಂಡ ಮೀರಾ ನಿಧಾನವಾಗಿ ಕಣ್ಣು ತೆರೆದವಳಿಗೆ ತಾನು ಏಜೆ ಖಾಲಿ ಎದೆಯ ಮೇಲೆ ತಲೆ ಇಟ್ಟು ಮಲಗಿ ತನ್ನ ಕೈಯನ್ನು ಅವನ ಹೊಟ್ಟೆ ಸುತ್ತ ಬಳಸಿ ಹಿಡಿದು ಮಲಗಿರುವುದು ಕಂಡು ಅವಳ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ನಿಧಾನವಾಗಿ ಅವನಿಂದ ಬಿಡಿಸಿಕೊಂಡು ಹಾಗೆ ಕುಳಿತು ಅವನ ಮುಖವನ್ನು ನೋಡಿದವಳಿಗೆ ತನ್ನ ಗಂಡನ ಅಂದದ ಮೇಲೆ ಅವಳಿಗೆ ಹೆಮ್ಮೆಯ ಭಾವ ಮೂಡಿತ್ತು. ಅವನ ಮುಖವನ್ನು ನೋಡಿದವಳ ಮುಖದಲ್ಲಿ ನಾಚಿಕೆಯಾಗಿ ಅವಳ ಮುಖವು ಮತ್ತಷ್ಟು ಕೆಂಪಾಯಿತು. ಅವನ ಹಣೆಯ ಮೇಲೆ ಹರಡಿದ ಕೂದಲನ್ನು ಹಿಂದೆ ಸರಿಸುವ ಮನಸ್ಸಾಗಿ ಮುಂದೆ ಕೈ ತೆಗೆದುಕೊಂಡು ಹೋದವಳಿಗೆ ಎಲ್ಲೇ ಅವನಿದ್ರೆ ಎಂದು ತಕ್ಷಣವೇ ಕೈನ ಹಿಂದೆ ತೆಗೆದುಕೊಂಡು ತನ್ನ ಎರಡು ಕೈಗಳಿಂದ ಮುಖವನ್ನು ಮುಚ್ಚಿಕೊಂಡು ಬೆರಳುಗಳ ನಡುವೆ ಒಂದು ಕ್ಷಣ ಕಣ್ತೆರೆದು ನೋಡಲು ಅವನಿಗೆ ಎಚ್ಚರವಿರದಂತೆ ಕಾಣಿಸಲಿಲ್ಲ. ತನ್ನ ಎದೆಯ ಮೇಲೆ ಕೈಯಿಟ್ಟು ನಿಟ್ಟುಸಿರನ್ನ ಬಿಟ್ಟವಳು ಈ ಬಾರಿ ಕೊಂಚ ಧೈರ್ಯ ಮಾಡಿ ಅವನ ಹಣೆಯ ಮೇಲೆ ಹರಡಿದ ಕೂದಲನ್ನ ಹಿಂದೆ ಸರಿಸಿ ಬಾಗಿ ಅವನ ಹಣೆಯ ಮೇಲೆ ಮುತ್ತನಿಟ್ಟು, ಆಹಾ, ಮಲಗಿದಾಗ ಅಷ್ಟೆ ನಿಮ್ಮ ಮುಖ ಇಷ್ಟು ಶಾಂತವಾಗಿರೋದು, ಎದ್ದು ಕಣ್ತೆರೆದ್ರೆ ಸಾಕು ಕಣ್ಣಿನಲ್ಲಿ ಇರುವ ಬೆಂಕಿಯಿಂದ ಎಲ್ಲೇ ಸುಟ್ಬಿಡ್ತೀರಾ ಅಂತ ಭಯವಾಗುತ್ತೆ ನನಗೆ. ಗಂಡ, ಅಮ್ಮ ಹೇಳ್ತಾರೆ ನಾನು ನಿಮ್ಮನ್ನು ಬದಲಾಯಿಸ್ಬೇಕು ಅಂತ, ಆದರೆ ನನಗೆ ನೀವು ಬದಲಾಗೋದು ಇಷ್ಟ ಇಲ್ಲ. ನೀವು ಕೋಪ ಮಾಡಿಕೊಂಡ್ರೂ ಕೂಡ ನೀವು ಕಾಳಜಿ ಮಾಡುವ ರೀತಿ ನಂಗಷ್ಟೇ ಇಷ್ಟ ಆಗುತ್ತೆ ಗೊತ್ತಾ? ಮೊದಲು ನಿಮ್ಮನ್ನು ನೋಡಿದಾಗ ಅದೆಷ್ಟು ಕೋಪ ಬರ್ತಿತ್ತು ಗೊತ್ತಾ?
ನಿಮ್ಮ ಹೆಸರು ಕೇಳಿದರೆ ಸಾಕು, ನನ್ನ ಮೈಯೆಲ್ಲ ಹುರಿತಾ ಇತ್ತು. ಮದುವೆ ಆದಮೇಲೆ ಸ್ವಲ್ಪ ಭಯ ಶುರುವಾಗುತ್ತೆ ಆಗಿತ್ತು. ಆಮೇಲೆ ಈ ಕೋಪಿಷ್ಟನ ಹಿಂದೆ ಇರುವ ಕಾಳಜಿಯನ್ನು ನೋಡ್ತಾ ಇದ್ರೆ ನಿಮ್ಮದು ಮಗುವಿನಂಥ ಮನಸ್ಸು ಅನ್ನೋದು ತಿಳ್ಕೊಂಡೆ. ಆದರೂ ಕೂಡ ಈ ಕೋಪ ಅನ್ನೋದು ಈ ಮೂಗಿನ ತುದಿಲೇ ಇರುತ್ತೆ ಅಲ್ವಾ ನಿಮಗೆ ಎಂದು ಅವನ ಮೂಗಿನ ಮೇಲೆ ತುಟಿಯೊತ್ತಲು ನಿದ್ದೆಯಲ್ಲಿದ್ದ ಏಜೆ ಮಿಸುಕಾಡಲು ಅವನಿಗೆ ಎಚ್ಚರವಾದರೆ ಎಲ್ಲೇ ಬೈದು ಬಿಡ್ತಾನೆ ಎಂದು ಹೆದರಿಕೆಯಿಂದ ಕೆಳಗಿಳಿದು ಬಟ್ಟೆ ತಗೊಂಡು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಲು ಬಾಗಿಲು ಹಾಕಿದಳು. ಒಳಗಡೆ ಹೋಗಿ ನಿಟ್ಟುಸಿರನ್ನ ಬಿಟ್ಟ ಮೀರಾ. ನಂತರ ಮೀರಾಗೂ ಮೊದಲೇ ಎಚ್ಚರವಾಗಿದ್ದ ಏಜೆಗೆ ಅವಳು ತನ್ನ ಹೊಟ್ಟೆ ಸುತ್ತ ತನ್ನ ಕೈಗಳಿಂದ ಬಳಸಿ ಮೊದಲ ಬಾರಿಗೆ ಅವಳಾಗೆ ಹಾಗೆ ಹಿಡಿದು ಮಲಗಿದ್ದು ಖುಷಿಯಿಂದ ಅವಳನ್ನು ಹಿಂದೆ ಸರಿಸಿ ಏಳಿಸಲು ಮನಸ್ಸಾಗದೆ ಹಾಗೆ ಅವಳ ಮುಖವನ್ನು ನೋಡ್ತಾ ಇದ್ದವನಿಗೆ ಅವಳು ನಿದ್ದೆಯಿಂದ ಎಚ್ಚರವಾಗ್ತಾ ಇರೋದು ಅರಿವಾಗಿ ಅವಳು ಏನು ಮಾತಾಡ್ತಾಳೆ ಎಂದು ನೋಡಲು ಮಲಗಿರುವಂತೆ ಕಣ್ಮುಚ್ಚಿದವನಿಗೆ ತನ್ನ ಹೆಂಡತಿ ತಾನು ಮಲಗಿರುವೆನೆಂದು ತಿಳಿದು ಧೈರ್ಯವಾಗಿ ಅವನೊಂದಿಗೆ ಮಾತನಾಡ್ತಾ ಇರೋದು ಕಂಡು ಇರಲಿ, ತನ್ನ ಬಗ್ಗೆ ಏನು ಮಾತಾಡ್ತಾಳೆ ಎಂದು ಕೇಳ್ತಾ ಇದ್ದವನಿಗೆ ಅವಳು ತನ್ನ ಬಗ್ಗೆ ಮಾತನಾಡಿದ ರೀತಿ ನೆನಪಾಗಿ ಯಾವಾಗಲೂ ಅವರ ತಂದೆ ಅವರ ತಾಯಿಯವರ ಬಗ್ಗೆ ಹೇಳ್ತಾ ಇದ್ದ ಮಾತುಗಳು ನೆನಪಾದವು. ನಮ್ಮನ್ನು ಹಾಗೆ ಬದಲಾಯಿಸಬೇಕು ಹೀಗೆ ಬದಲಾಯಿಸಬೇಕು ಎನ್ನುವವರ 100 ಜನರ ಜೊತೆಗಿಂತ ನಾವು ಹೀಗೆ ಹೇಗೆ ಇರ್ತೀವಿ ಹಾಗೆ ಒಪ್ಪಿ ನಮ್ಮ ಜೊತೆಗೆ ಇರಲು ಯಾರಾದರೂ ಒಬ್ಬರು ಒಪ್ಕೊಳ್ತಾರೋ ಅಂಥವರು ನಮ್ಮನ್ನು ಬಿಟ್ಟು ಹೋದ 100 ಜನಗಳಿಗಿಂತ ಉತ್ತಮ ಎನ್ನುವ ಮಾತು ನೆನಪಾಯಿತು ಏಜಿಗೆ. ಪಕ್ಕದಲ್ಲಿ ಬಿದ್ದಿದ್ದ ಅವಳು ಮಲಗಿದ್ದಂತಹ ದಿಂಬನ ಎಳ್ಕೊಂಡು ಅಪ್ಪಿಕೊಂಡ ಏಜೆ, ನಾನು ಎಷ್ಟು ಬೇಡ ಅಂದರೂ ನನ್ನ ಹತ್ತಿರ ಬಂದು ಯಾರು ಕೂಡ ಮುಟ್ಟಲು ಅಸಾಧ್ಯವಾದ ಮನಸ್ಸನ್ನು ಹೃದಯದ ಬಾಗಿಲನ್ನು ತೆರೆದು ಒಳಗಡೆ ಬಂದಿದ್ದೀಯ ಹೆಂಡತಿ, ಇನ್ನು ನೀ ಮುಂದೆ ಹೋಗ್ತೀನಿ ಅಂದರೂ ಕೂಡ ನಾನು ನಿನಗೆ ಕಳಿಸ್ಕೊಡೋದಿಲ್ಲ. ಈ ಒರಟನ ಪ್ರೀತಿ ತುಸು ಒರಟಾದರೂ ಕೂಡ ನೀನು ಸಹಿಸಿಕೊಳ್ಳೇಬೇಕು ಎಂದು ನಗ್ತಾ ಇದ್ದವನ್ನ ಎಚ್ಚರಿಸಿದ್ದು ಅವನ ಫೋನ್. ಫೋನ್ ತೆಗೆದುಕೊಂಡವನು ಮೇಲೆದ್ದು ಏಜೆ ಏಳು ಆರ್ಯ ಎಂದು ಬಾಲ್ಕನಿಗೆ ನಡೆದರೆ ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಾ ಮೀರಾ ಹೊರಗೆ ಬಂದಳು. ಹೊರಗೆ ಬಂದ ಮೀರಾ ಬಾಲ್ಕನಿಯಲ್ಲಿ ನಿಂತು ಮಾತನಾಡ್ತಾ ಇದ್ದ ಏಜೆ ಧ್ವನಿ ಕೇಳಿ ಅಲ್ಲಿಗೆ ಬಂದ ಮೀರಾ, ಗಂಡ ಸ್ನಾನ ಮಾಡಿ ಬನ್ನಿ, ನಿಮ್ಮ ಬಟ್ಟೆ ಎತ್ತಿಡ್ತೀನಿ ಎಂದು ಅವನ ಮುಖವನ್ನು ನೋಡಲು ಅವನು ತನ್ನ ಕಣ್ಣಿನಲ್ಲಿ ನೀನು ಹೋಗು, ನಾನು ಆಮೇಲೆ ಮಾಡ್ತೀನಿ ಎಂದು ತಿಳಿಸಲು ಸರಿ ಎಂದು ತಲೆ ಆಡಿಸಿ ರೆಡಿಯಾಗಿ ರೂಮಿನಿಂದ ಹೊರಗಡೆ ಬಂದಳು. ಹೊರಗೆ ಬಂದ ಮೀರಾಗೆ ಸರೋಜ ಅವರು ಪೂಜೆ ಮಾಡ್ತಾ ಇರೋದು ಕಂಡು, ಅಮ್ಮ ಪೂಜೆ ಮುಗಿಸೋದು ಲೇಟಾಗುತ್ತೆ ಅಂತ ಅನಿಸ್ತಾ ಇದೆ, ನಾನೇ ಬೇಗ ಹೋಗಿ ಏನಾದರೂ ತಿಂಡಿ ಮಾಡ್ತೀನಿ, ಇವರು ಆಗಲೇ ಎದ್ದಿದ್ದಾರೆ, ಲೇಟ್ ಆದರೆ ಹಾಗೆ ಹೋಗ್ಬಿಡ್ತಾರೆ, ಇವತ್ತು ಅವರಿಗೆ ನನ್ನ ಮೊದಲು ಮನೆಗೆ ಬಿಟ್ಟು ನಂತರ ಹೋಗ್ತಾರಾ ಅಂತ ಕೇಳ್ತೀನಿ. ಟೈಮ್ ಆಗುತ್ತೆ ಅಂದರೆ ನಾನು ಅಪ್ಪನ ಜೊತೆ ಬಿಟ್ಟು ಬರೋಕ್ಕೆ ಹೇಳ್ತೀನಿ ಎಂದು ಬೇಗ ಬೇಗ ತಿಂಡಿ ಮಾಡಲು ತರಕಾರಿಗಳನ್ನು ಹೆಚ್ಚಿ ಪಲಾವ್ ತಯಾರಿಸಿ ಅವಳು ಮೊಸರು ಬಜ್ಜಿಗೆ ರೆಡಿ ಮಾಡುವಾಗ ಪುಲಾವ್ ವಾಸನೆ ಹಿಡಿದು ಅಡುಗೆ ಮನೆಗೆ ಬಂದ ವಿಕ್ಕಿ, ಇವತ್ತು ಮೀರಾ ಪಲಾವ್ ಮಾಡ್ತಾ ಇದೀಯಾ? ನಂಗಂತೂ ಈ ಸ್ಮೆಲ್ಗೆ ಹೊಟ್ಟೆ ತುಂಬಾ ಹಸಿವಾಗ್ತಿದೆ ಕಣೆ. ಎಷ್ಟು ದಿನಗಳಾಗಿತ್ತು ಗೊತ್ತಾ ನಿನ್ನ ಕೈ ಪಲಾವ್ ತಿಂದು. ನಿಮ್ಮ ಅಮ್ಮ ಅಂತೂ ಮಾಡೋದೇ ಇಲ್ಲ ಕಣೆ. ಇನ್ನು ತಡೆದುಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ ನನಗೆ ಹಶ್ವನ್ನ. ಬೇಗ ಕೊಡೆ ಎನ್ನಲು ಹೋಗೋತ್ತಾರ್ಲೆ, ಈಗ ಎದ್ದು ಬಂದಿದ್ದೀಯಾ, ಮೊದಲು ತಗೋ ಈ ಹಾಲನ್ನ ಕುಡಿ ಎನ್ನಲು ಮುಖವನ್ನು ಊದಿಸಿಕೊಂಡು ಪೂರ್ತಿ ಹಾಲು ಕುಡಿದು ಮುಗಿಸಿದನು ವಿಕಿ. ಹೋಗ್ ವಿಕಿ, ಈಗ ರೆಡಿಯಾಗು ಬಾ, ಅಷ್ಟರಲ್ಲಿ ತಿಂಡಿ ರೆಡಿಯಾಗಿರುತ್ತೆ ಎನ್ನಲು ಅವಳ ಮೇಲೆ ಕೋಪಿಸಿಕೊಂಡ ವಿಕಿ ತನ್ನ ರೂಮಿಗೆ ನಡೆದನು. ಮೀರಾ ತಿಂಡಿ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಬಳಿ ಜೋಡಿಸುವಾಗ ಏಜೆ ರೂಮಿಂದ ಹೊರಗಡೆ ಬಂದನು. ಅವನನ್ನು ಕಂಡ ಸರೋಜ ಅವರು ಪುಟ್ಟ ಅಳಿಯಂದ್ರು ಬಂದರು. ಅವರಿಗೆ ತಿಂಡಿ ಬಡ್ಸಮ್ಮ ಎನ್ನಲು ಏಜೆ ಡೈನಿಂಗ್ ಟೇಬಲ್ ಬಳಿ ಬಂದು ಕುರ್ಚಿ ಎಳೆದು ಕುಳಿತವನ ಮುಂದೆ ತಟ್ಟೆಯಲ್ಲಿ ಪುಲಾವ್ ಮತ್ತು ಮೊಸರು ಬಜ್ಜಿ ಜೊತೆ ಕೇಸರಿ ಭಾತನ್ನು ಕೂಡ ಬಡಿಸಲು ಬಿಸಿ ಬಿಸಿ ಪುಲಾವ್ ಘಮಕ್ಕೆ ಅವನ ಹಸಿವು ಮತ್ತಷ್ಟು ಹೆಚ್ಚಾಯಿತು. ಒಂದು ತುತ್ತು ತೆಗೆದುಕೊಂಡು ಬಾಯಲ್ಲಿ ಇಟ್ಟವನಿಗೆ ನಿಜಕ್ಕೂ ಮೀರಾ ಎಲ್ಲ ವಿಷಯಗಳಲ್ಲಿ ಪರ್ಫೆಕ್ಟ್ ಅಂತ ಅನಿಸಿತು. ಅವಳ ಕಡೆಗೆ ನೋಡಿದ ಏಜೆಗೆ ಅವಳು ತನ್ನ ಜೊತೆಗೆ ಮಾತಾಡಲು ಚಡಪಡಿಸ್ತಾ ಇರೋದು ಅರಿವಾಯಿತು. ಅವಳ ಸಂಕೋಚವನ್ನು ಕಂಡು ಅರಿವಾಗಿ, ತಿಂಡಿ ತುಂಬ ಚೆನ್ನಾಗಿದೆ ಹೆಂಡತಿ ಎಂದು ಅವಳ ಮುಖವನ್ನು ನೋಡಲು ಅದಕ್ಕಾಗಿಯೇ ಕಾಯ್ತಾ ಇದ್ದವಳ ಹಾಗೆ ಮೀರಾ, ನಾನು ಮನೆಗೆ ನಿಮ್ಮ ಜೊತೆಗೆ ಬರ್ತೀನಿ ಗಂಡ, ನನ್ನ ಮನೆಗೆ ಬಿಟ್ಟು ನೀವು ಆಮೇಲೆ ಹೋಗ್ತೀರಾ? ನಿಮಗೆ ಟೈಮ್ ಇದ್ದರೆ ಓಕೆ, ಇಲ್ಲ ಅಂದರೆ ಪರವಾಗಿಲ್ಲ, ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಎಂದು ತಲೆ ತಗ್ಗಿಸಿ ಕುಳಿತವಳನ್ನು ಕಂಡು, ಇನ್ಮುಂದೆ ನಿನಗಾಗಿಯೇ ಹೋಗ್ತೀನಿ, ನೀನಾಗಿಯೇ ಹೋಗ್ತೀನಿ ಅಂದರೂ ನಾನು ನಿನ್ನ ಬಿಡುವ ಮಾತೇ ಇಲ್ಲ. ನಿನಗೋಸ್ಕರ ನನ್ನ ಇಡೀ ಜೀವನವನ್ನೇ ಕೊಟ್ಟಿರುವಾಗ ನಿನಗಾಗಿ ಟೈಮ್ ಇಲ್ಲ ಅಂತ ಹೇಳ್ತೀನಾ ಎಂದು ಹೇಳಿದವನ ಮಾತುಗಳು ಅವನ ಮನಸ್ಸಿನಿಂದ ಬಂದಿದ್ದೇ ಹೊರತು ಗಂಟಲಿನಿಂದ ಆಚೆ ಹೊರಬರಲೇ ಇಲ್ಲ. ಆದರೂ ಕೂಡ ಏಜೆ ಸ್ವಲ್ಪ ಬಿಗುಮಾನ ಬಿಡದೆ, ಯಾಕೆ ನನ್ನ ಕಾರು ನಿನ್ನ ಭಾರವನ್ನು ಹೊರಲು ಸಾಧ್ಯ ಇಲ್ಲ ಅಂತ ಕ್ಯಾಬಲ್ಲಿ ಹೋಗ್ತೀಯಾ? ಏನು ಬೇಕಾಗಿಲ್ಲ, ಮೊದಲು ನಿನ್ನ ಮನೆಗೆ ಬಿಟ್ಟು ನಂತರ ನಾನು ಹೊರಡ್ತೀನಿ. ಆದರೆ ಇವತ್ತಿಂದ ನಾನು ಶೂಟಿಂಗ್ ಹೋಗಲ್ಲ, ಇನ್ಮೇಲೆ ಆಫೀಸ್ಗೆ ಹೋಗ್ತೀನಿ ಎನ್ನಲು ಅವನ ಮುಖವನ್ನೇ ಆಶ್ಚರ್ಯದಿಂದ ನೋಡ್ತಾ ಕುಳಿತವಳ ಕಂಡು, ಮತ್ತೆ ಏನಾದರೂ ಕೇಳೋದಿದೆಯಾ ಅಥವಾ ಎಲ್ಲ ಮುಗ್ದಿದ್ರೆ ನಾನು ತಿಂಡಿ ತಿನ್ನಬಹುದೇ ಎನ್ನಲು ತಕ್ಷಣವೇ ಎಚ್ಚೆತ್ಕೊಂಡಂತಹ ಮೀರಾ ತಲೆ ತಗ್ಗಿಸಲು ಅವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ತಿಂಡಿ ಇಲ್ಲೇ ತಿಂತೀಯಾ ಅಥವಾ ಮನೆಯಲ್ಲಿ ತಿನ್ನೋದಾದರೆ ಹೋಗಿ ರೆಡಿಯಾಗು ಎನ್ನಲು, ಇಲ್ಲ ಇಲ್ಲ ಇಲ್ಲೇ ತಿಂತೀನಿ ಗಂಡ ಎಂದು ಮಕ್ಕಳು ತಿನ್ನುವಷ್ಟು ತಟ್ಟೆಗೆ ಬಡಿಸ್ಕೊಂಡು ಅವಳ ಕಂಡು, ಇವಳು ಎಷ್ಟಿಷ್ಟೇ ತಿನ್ನೋದಕ್ಕೆ ಹೀಗಿರೋದು ಎಂದು ಅವನ ತಟ್ಟೆಯಲ್ಲಿದ್ದ ಅರ್ಧದಷ್ಟು ಪುಲಾವ್ನ ಅವಳ ತಟ್ಟೆಗೆ ಹಾಕಿದ.
ಇದೇನು ಮಾಡ್ತಾ ಇದ್ದೀರಾ ಗಂಡ ನೀವು? ನಾನು ಇಷ್ಟೊಂದು ತಿನ್ನೋದಿಲ್ಲ, ಪ್ಲೀಸ್ ನೀವು ತಿನ್ನಿ ಎನ್ನಲು ನೋಡು, ಊಟ ವೇಸ್ಟ್ ಮಾಡೋದು ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ. ನನ್ನ ಜೊತೆಗೆ ಬಂದಾಗ ಜೋರಾಗಿ ಗಾಳಿ ಬೀಸಿದ್ರೆ ಆಮೇಲೆ ನಾನು ನಿನ್ನ ಹೊಡ್ಕೊಂಡು ಕೂರಲು ಸಾಧ್ಯ ಇಲ್ಲ. ಅದೆಲ್ಲ ಮುಗಿಸಿ ರೆಡಿಯಾಗು ಎಂದು ಫೋನ್ ಹಿಡಿದು ಹೊರಗೆ ಹೋದವನ ಕಂಡು, ಅಲ್ಲ ಇಷ್ಟೊತ್ತು ಅವ್ರು ಏನು ಹೇಳಿದ್ರು, ಅದೇನು ಗಾಳಿ ಅಂತೆಲ್ಲ ಹೇಳ್ತಾ ಇದ್ರು ಎಂದು ತಲೆ ಕೆರೆದುಕೊಂಡವಳಿಗೆ ಅವನ ಮಾತುಗಳು ಏನು ಅಂತ ಅರ್ಥನೇ ಆಗಲಿಲ್ಲ. ಒಟ್ಟಿಗೆ ಕುಳಿತು ತಿಂಡಿ ತಿಂದ ದಂಪತಿಗಳಿಬ್ಬರು ಕೂಡ ಸರೋಜ ಮತ್ತು ಸುಹಾಸ್ ಅವರಿಗೆ ನಮ್ಮ ತಮ್ಮ ಮನೆಗೆ ಹೊರಡೋದಾಗಿ ತಿಳಿಸಿ ಕಾರಿನಲ್ಲಿ ಕುಳಿತು ಕಿಟಕಿಯ ಕಡೆಗೆ ತಿರುಗಿ ಗಾಳಿಗೆ ಮುಖ ಒಡ್ಡಿ ಕುಳಿತಿದ್ದ ಮೀರಾಗೆ ಈಗ ಏಜೆ ಜೊತೆಗೆ ಮಾತನಾಡಲು ಕೊಂಚ ಮಟ್ಟಿಗೆ ಧೈರ್ಯ ಬಂದಿತ್ತು. ತಾನು ಕೂಡ ಅವಳನ್ನ ಅವಳ ಪಾಡಿಗೆ ಬಿಟ್ಟು ಡ್ರೈವ್ ಮಾಡ್ತಾ ಇದ್ದ ಏಜೆ ಮೀರಾ ಕಡೆಗೆ ತಿರುಗಿ ನೋಡಲು ಅವಳು ಪುಟ್ಟ ಮಕ್ಕಳ ಹಾಗೆ ಬಾಗಿ ಬಾಗಿ ಗಾಳಿಗೆ ಮುಖ ಒಡ್ಡಿ ಕುಳಿತು ಹಾರ್ತಾ ಇದ್ದ ಮುಂಗುರುಳನ್ನ ಸರಿಪಡಿಸ್ಕೊಳ್ತಾ ಹೊರಗೆ ನೋಡ್ತಾ ಇದ್ದವಳ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಹಾಗೆ ಅವಳನ್ನ ನೋಡ್ತಲೇ ಡ್ರೈವ್ ಮಾಡ್ತಾ ಇದ್ದ ಏಜೆ, ಎಲ್ಲಿಂದ ಬಂದ ಇವಳು ಈ ಹುಡುಗಿ, ಮದುವೆ ಆದಾಗಿಂದ ಒಂದಿನವೂ ಕೂಡ ನನ್ನ ಮಾತಾಡಿಸೋದಿರಲಿ, ನನ್ನ ಎದುರು ನಿಲ್ಲಲು ಕೂಡ ಹೆದ್ರಿ ಈ ನನ್ನ ಮನಸ್ಸಿನಲ್ಲಿ ಇಳಿದು ಭದ್ರವಾಗಿ ಕುಳಿತುಬಿಟ್ಲು ಎಂದು ನಗುತ್ತಾ ಡ್ರೈವ್ ಮಾಡ್ತಾ ಇದ್ದವನಿಗೆ ಇಷ್ಟು ಬೇಗ ಮನೆ ಬಂದಂತೆ ಅನಿಸಿತು. ಒಳಗಡೆ ಹೋಗದೆ ಅವಳು ಕೆಳಗೆ ಇಳಿದ ನಂತರ ಅವನ ಪಾಡಿಗೆ ಅವನು ಅವಳ ಕಡೆಗೆ ತಿರುಗಿಯೂ ಕೂಡ ನೋಡದೆ ಹಾಗೆ ಕಾರನ್ನ ಆಫೀಸ್ ಕಡೆಗೆ ತಿರುಗಿಸಿದನು. ಅವಳು ಕಾರ್ ಮರೆಯಾಗುವವರೆಗೂ ತನ್ನನ್ನು ನೋಡುತ್ತಾ ನಿಂತಿರೋದು ಅವನ ಕಾರಿನ ಮಿರರ್ನಲ್ಲಿ ನೋಡಿ ಮುಗುಳ್ನಗುತ್ತಾ ಆಫೀಸ್ ಕಡೆಗೆ ಹೊರಟನು ಏಜೆ. ಒಂದು ಮಾತು ಕೂಡ ಹೋಗಿ ಬರೋದಾಗಿ ತಿಳಿಸದೆ ಕಾರಿಂದ ಇಳಿದ ಕೂಡಲೇ ತನ್ನ ಕಡೆಗೆ ತಿರುಗಿಯೂ ಕೂಡ ನೋಡದೆ ಹೋದ ಪತಿಯ ಮೇಲೆ ಹುಸಿ ಮನಸ್ಸು ಶುರುವಾಯಿತು ಮೀರಾಗೆ. ಅಲ್ಲ, ನಿನ್ನೆಯೆಲ್ಲ ಅಷ್ಟೊಂದು ಚೆನ್ನಾಗಿದ್ದವರಿಗೆ ಈಗ ಸಡನ್ನಾಗಿ ಏನಾಯಿತು? ಒಂದು ಮಾತು ಕೂಡ ಹೇಳಿ ಹೋಗಬೇಕು ಅಂತ ಅನ್ನಿಸ್ಲಿಲ್ವಾ? ಕೊಬ್ಬು ಕೊಬ್ಬು ಇವರಿಗೆ ಎಂದು ಮನದಲ್ಲೇ ಬೈದ್ಕೊಂಡು ಒಳಗಡೆ ಬಂದಳು ಮೀರಾ. ಸೋಫಾ ಮೇಲೆ ಕುಳಿತಿದ್ದ ಹೇಮಾ ಅವರಿಗೆ ಮೀರಾ ಮರಳಿ ಮನೆಗೆ ಬಂದಿದ್ದು ಕಂಡು ತುಂಬಾನೇ ಆಶ್ಚರ್ಯ ಆಯಿತು. ಅರೇ ಮೀರಾ, ಇದೇನಿದು ಒಬ್ಬಳೇ ಬಂದ್ಯಾ? ಒಂದು ಫೋನ್ ಮಾಡಿ ಹೇಳಿದರೆ ನಾನು ಕಾರ್ನ ಕಳಿಸ್ಕೊಡ್ತಾ ಇದ್ದೆ ಅಲ್ವಾ? ಎಲ್ಲಿ ಆ ಪುಟ್ಟ ನಿನ್ನ ಒಬ್ಬಳನ್ನೇ ಕಳಿಸಿ ಶೂಟಿಂಗ್ ಹೋದ್ನಾ? ಬರಲಿ ಇರು ಮನೆಗೆ, ಇದೇ ಇವತ್ತು ಅವನಿಗೆ ಎಂದು ಮುಂದೆ ಮಾತನಾಡಲು ಹೋದವರನ್ನ ಮೀರಾ ತಡೆಯುತ್ತಾ, ಅಯ್ಯೋ ಅಮ್ಮ, ಮೊದಲು ನನಗೂ ಕೂಡ ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಡದೆ ನಿಮಗೆ ನೀವೇ ಏನೇನು ಅಂದ್ಕೊಂಡ್ರೆ ಹೇಗೆ? ಅಮ್ಮ, ನಾನು ಒಬ್ಬಳೇ ಏನು ಬರಲಿಲ್ಲ, ನಿಮ್ಮ ಮಗನೇ ನನ್ನ ಮನೆಗೆ ಬಿಟ್ಟು ಒಳಗಡೆ ಬರದೆ ಹಾಗೆ ಹೋದ್ರು ಪಾಪ. ಅವರು ಅಷ್ಟು ಬ್ಯುಸಿ ಇದ್ದರೂ ಕೂಡ ನನ್ನ ಒಬ್ಬಳೇ ಕಳಿಸ್ದೆ ಇಲ್ಲಿವರೆಗೆ ಬಿಟ್ಟು ಪುನಃ ಇವತ್ತಿಂದ ಏನು ಶೂಟಿಂಗ್ ಹೋಗಲ್ಲ, ಆಫೀಸ್ಗೆ ಹೋಗ್ತೀನಿ ಅಂತ ಆಫೀಸ್ಗೆ ಹೋದರು ಎನ್ನಲು ಅವಳ ಮಾತುಗಳನ್ನು ಕೇಳ್ತಾ ಇದ್ದ ಹೇಮಾ ಅವರಿಗೆ ಅಂದಿನ ಘಟನೆ ನೆನಪಾಗಿ ನಿಟ್ಟುಸಿರು ಬಿಟ್ಟರು.
ಸರಿ ಪುಟ್ಟ ಬಾ, ಮೊದಲು ನೀನು ತಿಂಡಿ ತಿನ್ನು, ನಂತರ ನಿನ್ನ ಜೊತೆಗೆ ಮಾತಾಡಲು ತುಂಬ ವಿಷಯಗಳಿವೆ ಎನ್ನಲು, ಬೇಡ ಅಮ್ಮ, ನಾವು ತಿಂಡಿ ತಿನ್ಕೊಂಡು ಹೊರಟಿದ್ದು. ಅಮ್ಮ ನಿಮ್ಮದು ತಿಂಡಿ ಆಯ್ತಾ? ಒಂದು ನಿಮಿಷ ಇರಿ, ಬೇಗ ನಿಮಗೆ ಏನಾದರೂ ಮಾಡಿಕೊಡ್ತೀನಿ ಎಂದು ಅಡುಗೆ ಮನೆ ಕಡೆಗೆ ಹೊರಟವಳನ್ನು ತಡೆದಿತ್ತು ಹೇಮಾ ಅವರ ಧ್ವನಿ. ಬೇಡಮ್ಮ, ಅವಳ ಕೈ ಹಿಡಿದು ತಡೆದು ಹೇಮಾ ಅವರು ಈಗಷ್ಟೇ ಮನೆಗೆ ಬರ್ತಾ ಇದೆಯಾ, ಆಗಲೇ ಅಡುಗೆ ಮನೆಗೆ ಹೋಗ್ತಾ ಇದೀಯಾ, ಹೋಗಿ ಸ್ವಲ್ಪ ಹೊತ್ತು ನೀನು ರೆಸ್ಟ್ ಮಾಡು, ಕೆಲಸ ಆಮೇಲೆ ಮಾಡುವಂತೆ ಎಂದು ಬಲವಂತವಾಗಿ ಮೀರಾನ ಅವಳ ರೂಮಿಗೆ ಕಳುಹಿಸಿದ್ರು. ನಗುತ್ತಾ ಮೇಲೆ ಬಂದ ಮೀರಾಗೆ ಆಗಷ್ಟೇ ತನ್ನ ರೂಮಿಂದ ಹೊರಗಡೆ ಬರ್ತಾ ಇದ್ದ ವಿದ್ಯಾ ಎದುರಾದ್ಲು. ತನ್ನ ಎದುರು ನಿಂತಿದ್ದ ಮೀರಾನ ಕಂಡು ವಿದ್ಯಾಳಿಗೆ ಅವಳೆಲ್ಲ 2 ದಿನಗಳು ಎಲ್ಲ ಕೆಲಸಗಳು ಅವಳ ಮೇಲೆ ಬಿದ್ದಿರುವ ಕೋಪದಿಂದ, ಓಹೋ ಮಹಾರಾಣಿಯವರಿಗೆ ಇವತ್ತು ಮನೆಯ ದಾರಿ ನೆನಪಾಯಿತು ಅನಿಸುತ್ತೆ, ಇಷ್ಟು ಬೇಗ ಮಹಾರಾಣಿಯವರು ಅತ್ತೆ ಮನೆಗೆ ಬರುವ ಮನಸ್ಸು ಮಾಡಿದ್ದೀರಿ, ಇನ್ನೂ ಸ್ವಲ್ಪ ದಿನ ಅಲ್ಲೇ ಇರಬೇಕಿತ್ತು, ಹೇಗಿದ್ರೂ ನಿನ್ನ ಗಂಡನಿಗೆ ನಿನ್ ಕಂಡ್ರೆ ಮೊದಲೇ ಆಗೋದಿಲ್ಲ ಅಲ್ಲ ಕಣೆ, ಅದಕ್ಕೆ ಮಾವನ ಅವನ ಮಾಜಿ ಲವರ್ನ ಮನೆಗೆ ಕರ್ಕೊಂಡು ಬಂದಿದ್ದಾನೆ ಅಂತ ಇಲ್ಲ ಸಲ್ಲದ ಸುದ್ದಿ ಹೇಳಿ, ಲೇ ಮೀರಾ, ನಿನಗೆ ಸ್ವಲ್ಪವೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದರೂ ಇದೆಯೇನೆ? ನಿನ್ನ ಗಂಡ ಅಷ್ಟು ಚೀ ತೂ ಅಂತ ಉಗಿದ್ರು ಕೂಡ ಅದು ಯಾವ ಮುಖ ಇಟ್ಕೊಂಡು ಇಲ್ಲಿಗೆ ಬರ್ತೀಯ ಎಂದು ಮೊದಲು ಕನ್ನಡಿಯಲ್ಲಿ ನಿಂತ್ಕೊಂಡು ನಿನ್ನ ಮುಖವನ್ನು ನಿನ್ನ ಅವತಾರವನ್ನು ಹೇಗಿದೆ ಅಂತ ಒಮ್ಮೆ ನೋಡ್ಕೊಳ್ಳೆ. ಒಳ್ಳೆ ಹಳ್ಳಿ ಗುಗ್ಗು ಅಡುಗು ಲಜ್ಜಿ, ನಿನ್ನಂತಹ ಮಿಡ್ಲ್ ಕ್ಲಾಸ್ ಹುಡುಗಿ ಇಂತಹ ಮನೆಗೆಲ್ಲ ಆಸೆ ಪಡಬಾರ್ದು ಕಣೆ. ನಿಮ್ಮಂಥವ್ರಿಗೆಲ್ಲ ಈ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಇರ್ತಾರಲ್ಲ ಅಂಥವ್ರನ್ನ ಮದುವೆಯಾಗಬೇಕು ನಿಮ್ಮಂಥವ್ರು ಅಂತ ಹೇಳ್ತಾ ಇರ್ತಾಳೆ ವಿದ್ಯಾ. ಇನ್ನು ತಾನು ಇಲ್ಲೇ ನಿಂತಿದ್ರೆ ಇವಳು ಇವಳ ಮಾತುಗಳನ್ನು ನಿಲ್ಲಿಸೋದೇ ಇಲ್ಲ ಎಂದು ತಿಳಿದ ಮೀರಾ ಇವಳ ಯಾವ ಮಾತುಗಳನ್ನು ಹೆಚ್ಚು ಗಮನ ಕೊಡದೆ ಅವಳ ಪಾಡಿಗೆ ಅವಳು ಅವಳ ಮಾತುಗಳನ್ನು ಕೇಳದೆ ಕೇಳಿಯೇ ಇಲ್ಲವೆಂಬಂತೆ ಅವಳು ಮಾತನಾಡ್ತಾ ಇದ್ರೂ ಕೂಡ ತನ್ನ ಪಾಡಿಗೆ ತಾನು ರೂಮಿಗೆ ಹೋಗಿ ಬಾಗಿಲು ಹಾಕ್ಕೊಂಡಿದ್ಲು ಮೀರಾ. ಮೀರಾಗೆ ಬೆನ್ನು ಮಾಡಿ ಅವಳ ಮೇಲೆ ಇಲ್ಲದಿರುವಂತಹ ಆರೋಪ ಮಾಡ್ತಾ ಇರೋ ವಿದ್ಯಾಗೆ ಅವಳು ಅಲ್ಲಿಂದ ಹೋಗಿದ್ದು ಅರಿವಿಗೆ ಬಂದೇ ಇರಲಿಲ್ಲ. ಮೀರಾ ರೂಮಿಗೆ ಹೋಗಿ ಬಾಗಿಲು ಜೋರಾಗಿ ಹಾಕಲು ಬಾಗಿಲ ಸದ್ದಿಗೆ ಹಿಂದೆ ತಿರುಗಿ ನೋಡಿದವಳಿಗೆ ಅವಳು ಅಲ್ಲಿಂದ ಹೋಗಿರೋದು ಕಂಡು ವಿದ್ಯಾಗೆ ಮೀರಾ ಮೇಲೆ ಮತ್ತಷ್ಟು ಕೋಪ ಹೆಚ್ಚಾಗಿತ್ತು. ಅಂಗೈ ಮುಷ್ಟಿ ಕಟ್ಟಿ ಕೋಪದಿಂದ, ಓಹೋ ಮಹಾರಾಣಿಯವರಿಗೆ ಇಷ್ಟೊಂದು ಕೊಬ್ಬು ಹೆಚ್ಚಾಗಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಇಳಿಸ್ತೀನಿ ಕಣೆ ಇಳಿಸ್ತೀನಿ, ನಾನು ಮಾತನಾಡ್ತಾ ಇದ್ರು ನನ್ನ ಮಾತು ಕೇಳದೆ ಇರುವಂತೆ ನಿನ್ನ ಪಾಡಿಗೆ ನೀನು ಹೋಗಿ ಬಾಗಿಲು ಹಾಕ್ಕೊಳ್ತೀಯಾ, ಇನ್ನು ಮುಂದೆ ಈ ವಿದ್ಯೆ ಯಾರು ಅಂತ ನಿನಗೆ ತೋರಿಸ್ತೀನಿ ಕಣೆ ಅದೆಷ್ಟು ಹೊತ್ತು ರೂಮಿನೊಳಗಡೆ ಇರ್ತೀಯಾ ನಾನು ನೋಡ್ತೀನಿ ಎಂದು ಜೋರಾಗಿ ಕಾಲನ್ನು ನೆಲಕ್ಕೆ ಅಪ್ಪಳಿಸಿ ಕೆಳಗೆ ಇಳಿದು ಬಂದಳು. ಅಲ್ಲ, ನಾನು ಪ್ರಿಯಾ ವಿಷಯ ಹೇಳಿದ್ದು ಇವಳಿಗೆ ಕೇಳಿಸ್ತಾ ಇಲ್ವಾ? ಈಗ ಕೇಳಿಸಿಲ್ಲ ಅಂದರೆ ಏನು, ಎಲ್ಲಿ ಹೋಗ್ತಾಳೆ? ಕೆಳಗಡೆ ಬರಲೇಬೇಕು ಅಲ್ವಾ? ಪ್ರಿಯನ ಮುಂದೆ ಇಟ್ಕೊಂಡು ನಿನಗೆ ಮುಂದೆ ಏನು ಮಾಡ್ತೀನಿ ನೋಡು ಎಂದು ಕೆಳಗೆ ಬಂದಳು ವಿದ್ಯಾ. ಈ ಕತೆ ಮುಂದಕ್ಕೆ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ. ಅದನ್ನು ನೀವೆಲ್ಲ ಕೇಳಬೇಕು ಅಂದರೆ ಇನ್ನೂ ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ನಾನು ಈ ಚಾನಲಲ್ಲಿ ಕತೆಗಳನ್ನು ಹಾಕಬೇಕು ಅಂದರೆ ನನಗೆ 1000 ಸಬ್ಸ್ಕ್ರೈಬರ್ ಖಂಡಿತ ಆಗಿರಬೇಕು. ಆವಾಗ ಮಾತ್ರ ನಾನು ಯೂಟ್ಯೂಬಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ ಆಗುತ್ತೆ. ನಿಮಗೆಲ್ಲ ಗೊತ್ತಿರಬೇಕು ಅಂತ ಅನ್ಕೋತೀನಿ. ಇಲ್ಲ ಅಂದರೆ ನಾನು ಮಾಡಿದರೂ ಕೂಡ ವ್ಯರ್ಥ ಅಂತ ಅನಿಸುತ್ತೆ. ದಯವಿಟ್ಟು ಅದಕ್ಕೋಸ್ಕರ ನೀವು ದಯವಿಟ್ಟು ಅರ್ಥ ಮಾಡಿಕೊಂಡು ಪ್ರತಿನಿತ್ಯ 1500ರಿಂದ 2000ದವರೆಗೂ ವ್ಯೂಸ್ ಏನೋ ಬರ್ತಾನೇ ಇದೆ. ಪ್ಲೀಸ್ ಇನ್ನೊಂದು 400 ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಕೂಡ ಮಾಡ್ತೀರಾ ಅಲ್ವಾ? ದಯವಿಟ್ಟು ತಪ್ಪಾಗಿ ಭಾವಿಸದೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತೊಮ್ಮೆ ಕೇಳ್ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.